ಮೊನ್ನೆಯಷ್ಟೇ ಡೆಲ್ಲಿಯಲ್ಲಿ ನಡೆದ ಒಂದು ಘಟನೆ ಇಡೀ ಪ್ರಪಂಚ ಇಂಡಿಯಾ ಕಡೆ ತಿರುಗಿ ನೋಡೋ ಹಾಗೆ ಮಾಡ್ತು. ರಷ್ಯಾ ಪ್ರೆಸಿಡೆಂಟ್ ವ್ಲಾದಿಮಿರ್ Putin ಇಂಡಿಯಾಗೆ ಬಂದರು. ಇದು ಜಸ್ಟ್ ಒಂದು ರೊಟೀನ್ ವಿಸಿಟ್ ಅಲ್ಲ, ಇದು ಒಂದು ಸ್ಟೇಟ್ಮೆಂಟ್. ಒಂದು ಕಡೆ ರಷ್ಯಾ ಯುಕ್ರೇನ್ ಮೇಲೆ ಭಯಾನಕ ಯುದ್ಧ ಮಾಡ್ತಾ ಇದೆ. ಅಮೆರಿಕ, ನಾಟೋ, ಜಿ ಸೆವೆನ್ ಎಲ್ಲ ಸೇರಿ ಪುಟಿನ್ ಅನ್ನ ಗ್ಲೋಬಲ್ ವಿಲನ್ ಆಗಿ ಪ್ರೊಜೆಕ್ಟ್ ಮಾಡ್ತಾ ಇದೆ. ವ್ಲಾದಿಮಿರ್ Putin ಇಂಥ ಸಮಯದಲ್ಲಿ ರಷ್ಯಾ ಬಿಟ್ಟು ಇಂಡಿಯಾಗೆ ಬಂದಿದ್ದಾರೆ. ಏರ್ಪೋರ್ಟ್ ನಲ್ಲಿ ಫ್ಲೈಟ್ ಇಳಿದ ತಕ್ಷಣ ನಡೆದ ಸೀನ್ ನೋಡಿ ಎಲ್ಲರೂ ಆಶ್ಚರ್ಯ ಆದ್ರು. ಪಿ ಎಂ ನರೇಂದ್ರ ಮೋದಿಯವರು ಪುಟಿನ್ ಅನ್ನು ಡೈರೆಕ್ಟ್ ಆಗಿ ರಿಸೀವ್ ಮಾಡ್ಕೊಂಡ್ರು. ಇಬ್ಬರು ಸೇರಿ ಒಂದು ಕಾರ್ನಲ್ಲಿ ಕುತ್ಕೊಂಡು ಹೊರಟು ಹೋಗ್ತಾರೆ. ಆ ಕಾರ್ ಯಾವುದು ಗೊತ್ತಾ? ಒಂದು toyota fortuner. ಅದು ಕೂಡ ಒಂದು ಬುಲೆಟ್ ಪ್ರೂಫ್ ಲಿಮೋಸಿನ್ ಕೂಡ ಅಲ್ಲ, ರೋಲ್ಸ್ ರಾಯ್ಸ್ ಅಲ್ಲ, ಮೆರ್ಸಡೀಸ್ ಅಲ್ಲ, ಕರ್ನಾಟಕದಲ್ಲಿ ತಯಾರಾದ ಒಂದು made in India Toyota Fortuner. ನಿಮಗೆ ಒಂದು ಡೌಟ್ ಬರಬಹುದು, ಫಾರ್ಚುನರ್ ಒಂದು ದೊಡ್ಡ ಕಾರೇ ಅಲ್ವಾ, ಅದರಲ್ಲೇನು ವಿಶೇಷ? ಪುಟಿನ್ ಅನ್ನೋ ವ್ಯಕ್ತಿ ನಾರ್ಮಲ್ ವ್ಯಕ್ತಿ ಅಲ್ಲ. ಪ್ರಪಂಚದಲ್ಲಿ ಎಷ್ಟೋ ಥ್ರೆಟ್ಸ್ ಇದಾವೆ. ಯುಕ್ರೇನ್ ಡ್ರೋನ್ಗಳು ಆತನನ್ನ ಹುಡುಕ್ತಾ ಇದ್ದಾವೆ. ಇಂತಹ ವಾರ್ ಟೈಮ್ನಲ್ಲಿ ಸೆಕ್ಯೂರಿಟಿ ಪ್ರೋಟೋಕಾಲ್ ಅನ್ನ ಪಕ್ಕದಲ್ಲಿಟ್ಟು ಒಂದು ಸಾಧಾರಣ ಎಸ್ ಯು ವಿನಲ್ಲಿ ಮೋದಿ ಜೊತೆ ಪ್ರಯಾಣಿಸ್ತಾ ಇದ್ದಾರೆ ಅಂದ್ರೆ ಇಂಡಿಯಾ ಸೆಕ್ಯೂರಿಟಿ ಮೇಲೆ ಪುಟಿನ್ಗೆ ಎಷ್ಟು ಭರವಸೆ ಇದೆಯೋ ಅರ್ಥ ಮಾಡ್ಕೊಳ್ಳಿ. ಆ ಕಾರ್ ನಂಬರ್ ಪ್ಲೇಟ್ನಲ್ಲಿ ಡಿ ಎಲ್ ಅಂತ ಇರದೆ ಎಂ ಎಚ್ ಅಂತ ಯಾಕಿದೆ? ಆ ಕಾರ್ನಲ್ಲಿ ಮೋದಿ ಮತ್ತು ಪುಟಿನ್ ಏನ್ ಮಾತಾಡ್ಕೊಂಡ್ರು? ಆ ಕಾರ್ ಸುತ್ತಲೂ ಇರೋ ಸೆಕ್ಯೂರಿಟಿಯನ್ನ ನೋಡಿ ಡಬಲ್ ಹ್ಯೂಮನ್ ಬ್ಯಾರಿಯರ್ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಈ ಎಲ್ಲ ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. Putin ಫ್ಲೈಟ್ ಲ್ಯಾಂಡ್ ಆದ ತಕ್ಷಣ ಫ್ಲೈಟ್ ರೆಡಾರ್ ಟ್ವೆಂಟಿ ಫೋರ್ನಲ್ಲಿ ಅದೇ ಮೋಸ್ಟ್ ಟ್ರ್ಯಾಕೆಡ್ ಫ್ಲೈಟ್ ಆಗಿ ರೆಕಾರ್ಡ್ ಕ್ರಿಯೇಟ್ ಮಾಡ್ತು. ಇಪ್ಪತ್ತು ಸಾವಿರ ಮಂದಿ ಪುಟಿನ್ ಪ್ರಯಾಣ ಮಾಡ್ತಾ ಇದ್ದ ಆ ಫ್ಲೈಟ್ ಅನ್ನ ಲೈವ್ ಆಗಿ ಟ್ರ್ಯಾಕ್ ಮಾಡ್ತಾ ಇದ್ರು. ಪುಟಿನ್ ರಷ್ಯಾದಿಂದ ತನ್ನ ಪರ್ಸನಲ್ ಕಾರ್ ಆದ ಆರ್ ಎಸ್ ಸೇನಾ ತಗೊಂಡ್ ಬಂದಿದ್ರು. ಇದು ರಷ್ಯಾ ತಯಾರು ಮಾಡಿದ ಅಲ್ಟ್ರಾ ಲಕ್ಸುರಿ ಬಂಕರ್. ಇದು four point four litre V eight engine ನಿಂದ ನಡೆಯುತ್ತೆ. ಇದರ ಬಾಡಿ ಎಷ್ಟು ಸ್ಟ್ರಾಂಗ್ ಇದೆ ಅಂದ್ರೆ ರಾಕೆಟ್ ಲಾಂಚರ್ ನಿಂದ ಹೊಡೆದರೂ ಒಳಗಡೆ ಏನೂ ಆಗೋದಿಲ್ಲ. ಟೈರ್ ಪಂಚರ್ ಆದ್ರೂ ಕೂಡ ನೂರು ಕಿಲೋಮೀಟರ್ ಸ್ಪೀಡ್ ನಲ್ಲಿ ಹೋಗುತ್ತೆ. ಅಮೆರಿಕ ಪ್ರೆಸಿಡೆಂಟ್ಗೆ the beast car ಹೇಗೋ ಪುಟಿನ್ಗೆ ಇದು ಹಾಗೇನೆ. ಪುಟಿನ್ ಏರ್ಪೋರ್ಟ್ ನಿಂದ ತನ್ನ ಪರ್ಸನಲ್ ಕಾರನ್ನ ಬಿಟ್ಟು ಮೋದಿ ಜೊತೆಲಿ ಟೊಯೋಟಾ ಫಾರ್ಚುನರ್ ನಲ್ಲಿ ಕೂತ್ಕೊಂಡ್ರು. ಇದರಲ್ಲಿ ಮೂರು ದೊಡ್ಡ ಮೆಸೇಜ್ಗಳಿದಾವೆ. ನಂಬರ್ ಒನ್, ನಂಬಿಕೆ. ಪುಟಿನ್ನಂತಹ ಲೀಡರ್ ಯುದ್ಧ ಸಮಯದಲ್ಲಿ ಬೇರೆ ಲೀಡರ್ ಜೊತೆ ಬುಲೆಟ್ ಪ್ರೂಫ್ ಅಲ್ಲದ ಸಾಧಾರಣ ಕಾರ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ ಅಂದ್ರೆ ಇಂಡಿಯಾ ಸೆಕ್ಯೂರಿಟಿ ಮೇಲೆ ಎಷ್ಟು ನಂಬಿಕೆ ಇದೆಯೋ ಅರ್ಥ ಮಾಡ್ಕೊಳ್ಳಿ. Number two, make in India. ಆ ಫಾರ್ಚುನರ್ ಕಾರು ನಮ್ಮ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ. ಇದನ್ನು ಬಳಸೋದ್ರಿಂದ ಗ್ಲೋಬಲ್ ಆಗಿ ಇಂಡಿಯನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗೆ ಪ್ರಮೋಷನ್ ಸಿಕ್ತು. Number three, no western cars. Putin German cars ಆದ Mercedes, Audi, B M W ಕಾರ್ಗಳನ್ನ ಬಳಸಲಿಲ್ಲ. ಯಾಕಂದ್ರೆ ಇವೆಲ್ಲ ರಷ್ಯಾ ಮೇಲೆ ಸ್ಯಾಂಕ್ಷನ್ ಹಾಕಿದಾವೆ. ಅದಕ್ಕೆ ಒಂದು ಜಪಾನೀಸ್ ಬ್ರ್ಯಾಂಡ್ ಇಂಡಿಯಾದಲ್ಲಿ ತಯಾರಾದ್ದರಿಂದ ಸೆಲೆಕ್ಟ್ ಮಾಡ್ಕೊಂಡ್ರು. ಇದು ವೆಸ್ಟರ್ನ್ ಮ್ಯಾನುಫ್ಯಾಕ್ಚರ್ಗಳಿಗೆ ದೊಡ್ಡ ಹೊಡೆತ ಅಂತ ಹೇಳಬಹುದು. ರೇಂಜ್ ರೋವರ್ ಇಂಡಿಯಾಗೆ ಸೇರಿದ ಟೊಯೋಟಾ ಕಂಪನಿ ಆದ್ರೂ ಕೂಡ ಅದರ ಮ್ಯಾನುಫ್ಯಾಕ್ಚರಿಂಗ್ ವೆಸ್ಟರ್ನ್ ಕಂಟ್ರಿ ಆದ ಯು ಕೆಯಲ್ಲೇ ಆಗುತ್ತೆ. ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ ಕಾರ್ ನಂಬರ್ ಪ್ಲೇಟ್ ನಲ್ಲಿ ಎಂ ಎಚ್ ಅಂತ ಯಾಕಿದೆ? ಇದು ಒಂದು ಮಹಾರಾಷ್ಟ್ರಗೆ ಸಂಬಂಧಪಟ್ಟ ಕಾರ್, ಡೆಲ್ಲಿಯಲ್ಲಿ ಯಾಕಿದೆ?
ಸೆಕ್ಯೂರಿಟಿ ಎಕ್ಸ್ಪರ್ಟ್ಗಳ ಪ್ರಕಾರ ಇದು ಒಂದು ಡಿಸೆಪ್ಷನ್ ಟೆಕ್ಟಿಕ್, ಅಂದ್ರೆ ಶತ್ರುಗಳನ್ನ ಕನ್ಫ್ಯೂಸ್ ಮಾಡೋದಕ್ಕೆ ಟೆಕ್ಟಿಕ್ಸ್. ಪಿ ಎಂ ಮೋದಿ ರೆಗ್ಯುಲರ್ ಆಗಿ ಬಳಸೋ ರೇಂಜ್ ರೋವರ್ ಕಾರ್ಗಳನ್ನ ಶತ್ರುಗಳು ಈಸಿಯಾಗಿ ಗುರುತು ಹಿಡಿತಾರೆ, ಟಾರ್ಗೆಟ್ ಮಾಡೋದು ಈಸಿ. ಅದಕ್ಕೆ ಎಸ್ ಪಿ ಜಿ ಅವರ ಹತ್ರ ಇರೋ ರ್ಯಾಂಡಮ್ ವೆಹಿಕಲ್ ಗಳನ್ನ ಬಳಸ್ತಾರೆ. ಇವತ್ತು ಎಂ ಎಚ್ ಪ್ಲೇಟ್ ಇದ್ರೆ ನಾಳೆ ಡೆಲ್ಲಿ ಪ್ಲೇಟ್ ಇರುತ್ತೆ. ಮೋದಿ ಮತ್ತು ಪುಟಿನ್ ಜೊತೆಯಲ್ಲಿ ಹೋಗುವಾಗ ಈ ಕಾರ್ ಸುತ್ತಲೂ ಇರೋ ಸೆಕ್ಯೂರಿಟಿನ ಗಮನಿಸಿದ್ರ? ಇದನ್ನೇ ಡಬಲ್ ಹ್ಯೂಮನ್ ಬ್ಯಾರಿಯರ್ ಅಂತಾರೆ. ಕಾರ್ನ ಮೋದಿ ಇರುವ ಸೈಡ್ ಎನ್ ಎಸ್ ಜಿ ಮತ್ತು S B G special force ಇದೆ. ಪುಟಿನ್ ಇರುವ side Russian presidential security force ಇದೆ. ಆದರೂ ಕೂಡ ಆಕಾಶದಲ್ಲಿ drones, jammers, snipers, A I monitoring, five level of ಸೆಕ್ಯೂರಿಟಿಯನ್ನ set ಮಾಡಿದ್ದಾರೆ. ಪುಟಿನ್ ಯುಕ್ರೇನ್ ವಾರ್ನಲ್ಲಿ ಇರೋದ್ರಿಂದ ವೆಸ್ಟರ್ನ್ ಇಂಟೆಲಿಜೆನ್ಸ್ ಏಜೆನ್ಸಿಯಾದ C I A, M sixteen ಅವರ ಮೂವ್ಮೆಂಟ್ ಅನ್ನ ಅಬ್ಸರ್ವ್ ಮಾಡ್ತಾ ಇರುತ್ತೆ. ಆದ್ರೆ ಇಂಡಿಯಾದಲ್ಲಿ ಅವರು ಸೇಫ್ ಆಗಿ ಫೀಲ್ ಆದ್ರು. ಪುಟಿನ್ ಇಂಡಿಯಾಗೆ ಬರೋದು ರೊಟೀನ್ ಡಿಪ್ಲೊಮಸಿ ಅಲ್ಲ. ಯುದ್ಧ ನಡೀತಾ ಇರೋ ಟೈಮ್ನಲ್ಲಿ ಒಬ್ಬ ಲೀಡರ್ ತನ್ನ ಕಂಟ್ರಿಯನ್ನ ದಾಟಿ ಬಂದಿದ್ದಾರೆ ಅಂದ್ರೆ ಅದು ಖಂಡಿತ ಒಂದು ಗೇಮ್ ಚೇಂಜಿಂಗ್ ಡೀಲ್ಗಾಗಿನೇ ಆಗಿರುತ್ತೆ. ಆ ಡೀಲ್ ಏನು ಅಂತ ಈಗ ನೋಡೋಣ. ಲಾಜಿಸ್ಟಿಕ್ ಶೇರ್ ಅಂದ್ರೆ ಎರಡು ದೇಶಗಳು ಒಬ್ಬರ ಮಿಲಿಟರಿ ಬೇಸಿಸ್ ಅನ್ನ ಇನ್ನೊಬ್ರು ಬಳಸ್ಕೊಳ್ಳೋದು. ಇಮೇಜಿನ್ ಮಾಡ್ಕೊಳ್ಳಿ, ನಿಮ್ಮ ಹತ್ರ ಒಂದು ಫಾರ್ಚುನರ್ ಕಾರ್ ಇದೆ, ಆದ್ರೆ ನಿಮ್ಮ ಹತ್ರ ಪೆಟ್ರೋಲ್ ಇಲ್ಲ. ನಿಮ್ಮ ಕಾರ್ ಈಗ ವೇಸ್ಟೇ ಅಲ್ವಾ? ನೇವಿ ಶಿಪ್ಗಳ ಸಿಚುವೇಶನ್ ಕೂಡ ಇಷ್ಟೇ. ಒಂದು ಯುದ್ಧ ನೌಕೆ ಸಮುದ್ರದಲ್ಲಿ ಹದಿನೈದರಿಂದ ಇಪ್ಪತ್ತು ದಿನ ಮಾತ್ರ ಟ್ರಾವೆಲ್ ಮಾಡೋದಕ್ಕೆ ಸಾಧ್ಯ. ನಂತರ ಫ್ಯೂಲ್ ಆಗೋಗುತ್ತೆ, ಮತ್ತೆ ಪೋರ್ಟ್ಗೆ ಬರಬೇಕು. ಒಂದು ವೇಳೆ ನಿಮ್ಮ ಶತ್ರು ಐದು ಸಾವಿರ ಕಿಲೋಮೀಟರ್ ದೂರದಲ್ಲಿದ್ರೆ ಮಧ್ಯದಲ್ಲಿ ಪೆಟ್ರೋಲ್ ಬಂಕ್ಸ್ ಬೇಕಾಗುತ್ತೆ ಅಲ್ವಾ? ಆ ಪೆಟ್ರೋಲ್ ಬಂಕ್ಸೇ ಫ್ರೆಂಡ್ಲಿ ಪೋರ್ಟ್ಸ್. ಈ ಡೀಲ್ ನಿಂದ ಏನಾಗುತ್ತೆ ಅಂದ್ರೆ ರಷ್ಯಾಗೆ ಇಂಡಿಯನ್ ಓಷನ್ ನಲ್ಲಿ ಒಂದು ಬೇಸ್ ಕೂಡ ಇಲ್ಲ. ಇಲ್ಲಿ ಬರೀ ಅಮೆರಿಕ, ಚೈನಾ, ಫ್ರಾನ್ಸ್ ಡೊಮಿನೆನ್ಸ್ ಜಾಸ್ತಿ. ಅಮೆರಿಕಾಗೆ ಡಿಯಾಗೋ ಗಾರ್ಸಿಯಾ ಅನ್ನೋ ಒಂದು ದೊಡ್ಡ ನೇವಿ ಬೇಸ್ ಇದೆ. ಚೈನಾಗೆ ಜಿಬೋಟಿಯಾದಲ್ಲಿ ಬೇಸ್ ಇದೆ. ರಷ್ಯನ್ ನೇವಿ ಒಂದು ವೇಳೆ ಇಂಡಿಯನ್ ಓಷನ್ಗೆ ಬಂದ್ರೆ ಫ್ಯೂಲ್ ಇಲ್ಲದೆ ಮಧ್ಯದಲ್ಲೇ ನಿಂತು ಹೋಗುತ್ತೆ. ಆದ್ರೆ ಈ ರೀಲೋಸ್ ಅಗ್ರಿಮೆಂಟ್ ನಿಂದ ರಷ್ಯಾ ನೇವಿ ಶಿಪ್ಸ್ಗೆ ಇಂಡಿಯನ್ ಪೋರ್ಟ್ಸ್ ಆದ ಮುಂಬೈ, ಚೆನ್ನೈ, ವೈಜಾಗ್ ಪೋರ್ಟ್ ನನ್ನ ಬಳಸಬಹುದು. ಫ್ಯೂಲ್ಗಾಗಿ, ಫುಡ್ಗಾಗಿ, ರಿಪೇರ್ಗಾಗಿ ರಷ್ಯಾ ಸಾವಿರಾರು ಕಿಲೋಮೀಟರ್ ದೂರದಿಂದ ತಮ್ಮ ಶಿಪ್ಗಳನ್ನ ಆಪರೇಟ್ ಮಾಡಬಹುದು. ರಷ್ಯಾಗೆ ಇಂಡಿಯನ್ ಓಷನ್ ಆಕ್ಸೆಸ್ ಸಿಗುತ್ತೆ. ಇದರಿಂದ ನಮಗೇನು ಲಾಭ? ಮೊದಲನೇದು access to Arctic. Russia Arctic port ಆದ ಮರ್ಮಾನ್ಸ್ಕ್, ವ್ಲಾಡಿವೋಸ್ಟಾಕ್ ಇಂಡಿಯನ್ ಶಿಪ್ಗಳು ಬಳಸಬಹುದು. ಇಂಡಿಯನ್ ಓಷನ್ಗೆ ರಷ್ಯಾ ಹೋಗುತ್ತೆ ಅಂದ್ರೆ ಇಂಡಿಯಾ ಪರ್ಮಿಷನ್ ಇಲ್ಲದೆ ರಷ್ಯಾ ಏನನ್ನೂ ಮಾಡೋದಕ್ಕೆ ಆಗೋದಿಲ್ಲ. ಇದರಿಂದ ಇಂಡಿಯನ್ ಓಷನ್ ನಲ್ಲಿ ಅಮೆರಿಕ ಮತ್ತು ಚೈನಾಗೆ ಭಯ ಹುಟ್ಟಿಸಬಹುದು. ಇಲ್ಲಿ ನಮಗೆ ರಷ್ಯಾ ಸಪೋರ್ಟ್ ಇದೆ ಅಂತ ಅಮೆರಿಕಾಗೆ ಇಂಡಿಯಾ ಸಿಗ್ನಲ್ ಕೊಡುತ್ತೆ ಮತ್ತು ಇಂಡಿಯಾ ರಷ್ಯಾಗೆ ಫ್ರೆಂಡ್ ಅಂತ ಚೈನಾಗೆ ಸಿಗ್ನಲ್ ಕೊಡುತ್ತೆ. ಇಂಡಿಯನ್ ಓಷನ್ ನಲ್ಲಿ ಇಂಡಿಯಾ ಡಾಮಿನೇಟ್ ಮಾಡುತ್ತೆ. ಈ ಅಗ್ರಿಮೆಂಟ್ ನಲ್ಲಿ ಮೂರು ವಾರ್ಶಿಪ್, ಹತ್ತು ಏರ್ಕ್ರಾಫ್ಟ್ ಮತ್ತು ಮೂವತ್ತು ಸಾವಿರ ಸೋಲ್ಜರ್ಸ್ಗಳನ್ನ ಒಂದು ದೇಶದಿಂದ ಇನ್ನೊಬ್ಬರು ಸ್ಟೇಷನ್ ಮಾಡ್ಕೋಬಹುದು. ಇದು ಐದು ವರ್ಷದ ಅಗ್ರಿಮೆಂಟ್, ಮತ್ತೆ ಬೇಕಂದ್ರೆ ಎಕ್ಸ್ಟೆಂಡ್ ಮಾಡ್ಕೋಬಹುದು. ಇನ್ನು ಮೇನ್ ಪಾಯಿಂಟ್ಗೆ ಬರೋಣ. defence deal ಪ್ರಕಾರ ಇಂಡಿಯಾ ಎರಡು ದೊಡ್ಡ ವೆಪನ್ ಅನ್ನ ಪಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದೆ. ಮೊದಲನೇದು S U fifty seven fighter jet. America ಹತ್ರ ಎಫ್ ತರ್ಟಿ ಫೈವ್ ಅನ್ನೋ ಒಂದು ಫೈಟರ್ ಜೆಟ್ ಇದೆ. ಅದನ್ನ ಫಿಫ್ತ್ ಜನರೇಷನ್ ಜೆಟ್ ಅಂತ ಕರೀತಾರೆ. ಇದು ಒಂದು ಸ್ಟೆಲ್ತ್ ಜೆಟ್. ಇದು ರೆಡಾರ್ಗೆ ಕಾಣಿಸೋದಿಲ್ಲ, ಆದ್ರೆ ಇದಕ್ಕೆ ಸಿಂಗಲ್ ಇಂಜನ್ ಇದೆ. ಸ್ಪೀಡ್ ಕಡಿಮೆ, ಆಕಾಶದಲ್ಲಿ ಹೆಚ್ಚು ಸಮಯ ಫೈಟ್ ಮಾಡೋದಕ್ಕೆ ಆಗೋದಿಲ್ಲ. ಅಮೆರಿಕ ಇಂಡಿಯಾಗೆ ಎಫ್ ತರ್ಟಿ ಫೈವ್ ಕೊಡ್ತೀವಿ ಅಂತ ಆಫರ್ ಕೊಡುತ್ತೆ, ಆದ್ರೆ ಇಂಡಿಯಾ ಇದಕ್ಕೆ ನೋ ಹೇಳುತ್ತೆ. ಯಾಕಂದ್ರೆ ಎಫ್ ತರ್ಟಿ ಫೈವ್ ಕಂಪೇರ್ ಮಾಡಿ ನೋಡಿದ್ರೆ S U fifty seven Moon Star ಇದ್ದ ಹಾಗೆ. ಎರಡು ಇಂಜಿನ್ ಇರುತ್ತೆ, ಸೇಫ್ಟಿ ಜಾಸ್ತಿ, ಗಾಳಿಯಲ್ಲಿ ತ್ರೀ ಸಿಕ್ಸ್ಟಿ ತಿರುಗುತ್ತೆ. ಇದು ಎಫ್ ತರ್ಟಿ ಫೈವ್ಗಿಂತಲೂ ಜಾಸ್ತಿ ದೂರ ಹೋಗುತ್ತೆ. ರಷ್ಯಾ ಇದನ್ನ ಇಂಡಿಯಾದಲ್ಲೇ ತಯಾರು ಮಾಡೋಣ ಅಂತ ಹೇಳ್ತಾ ಇದೆ. ಆದರೆ ಅಮೆರಿಕ ಇಂತಹ ಆಫರ್ ಕೊಡಲಿಲ್ಲ. ಎರಡನೆಯದು S five hundred defence system. Already India ಹತ್ರ ಎಸ್ ಫೋರ್ ಹಂಡ್ರೆಡ್ ಇದೆ. ಎಸ್ ಫೋರ್ ಹಂಡ್ರೆಡ್ ಅಂದ್ರೆ ನಾನ್ನೂರು ಕಿಲೋಮೀಟರ್ ದೂರದಲ್ಲಿರೋ ಫೈಟರ್ ಜೆಟ್ ಅನ್ನು ಕೂಡ ಇದು ಹೊಡೆದು ಹಾಕುತ್ತೆ. ಇದನ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅಂತಾರೆ. ಈಗ ಇಂಡಿಯಾ ರಷ್ಯಾ ಜೊತೆ ಸೇರಿ ಎಸ್ ಫೈವ್ ಹಂಡ್ರೆಡ್ ಅನ್ನ ಇಂಡಿಯಾದಲ್ಲೇ ತಯಾರು ಮಾಡೋದಕ್ಕೆ ಡೀಲ್ ಕೇಳ್ತಾ ಇದೆ. ಎಸ್ ಫೈವ್ ಹಂಡ್ರೆಡ್ ಎಷ್ಟು ಪವರ್ಫುಲ್ ಅಂದ್ರೆ ಪ್ರಪಂಚದಲ್ಲಿರೋ ಯಾವ ಫೈಟರ್ ಜೆಟ್ ಅಥವಾ ಮಿಸೈಲ್ ಅನ್ನು ಕಳಿಸಿದ್ರೂ ಕೂಡ ಅದನ್ನ ಹೊಡೆದು ಹಾಕುತ್ತೆ. ಇದು ಸೆಕೆಂಡ್ಗಿಂತಲೂ ಹತ್ತು ಪಟ್ಟು ಸ್ಪೀಡ್ ಇರುವ ಮಿಸೈಲ್ಗಳನ್ನು ಕೂಡ ಹೊಡೆದು ಹಾಕುತ್ತೆ. ಇದು ಒಂದು ವೇಳೆ ಇಂಡಿಯಾಗೆ ಬಂದ್ರೆ ಬಾರ್ಡರ್ ಅನ್ನ ಯಾರೂ ಟಚ್ ಮಾಡೋದಕ್ಕೆ ಆಗೋದಿಲ್ಲ. ಅಮೆರಿಕಾಗೆ ಚಿಂತೆ ಆಗ್ತಾ ಇರೋ ವಿಷಯ ಕೂಡ ಇದೇನೆ. ಎಸ್ ಫೈವ್ ಹಂಡ್ರೆಡ್ ಏನಾದ್ರೂ ಇಂಡಿಯಾಗೆ ಬಂದ್ರೆ ಅಮೆರಿಕ ಮಿಸೈಲ್ಗಳು ಇಂಡಿಯಾ ಮೇಲೆ ಕೆಲಸ ಮಾಡೋದಿಲ್ಲ. ಇಷ್ಟಕ್ಕೂ ಪುಟಿನ್ ಮತ್ತು ಮೋದಿಯ ಈ ಬಾಂಡಿಂಗ್ ಇವತ್ತಿನದಲ್ಲ. ನವೆಂಬರ್ ಎರಡ್ ಸಾವಿರದ ಒಂದರಲ್ಲಿ ನರೇಂದ್ರ ಮೋದಿ ಅವರು ಗುಜರಾತ್ ಚೀಫ್ ಮಿನಿಸ್ಟರ್. ಅವರು ಅಟಲ್ ಬಿಹಾರಿ ವಾಜಪೇಯಿ ಜೊತೆ ರಷ್ಯಾಗೆ ಹೋಗಿದ್ರು. ಆಗಲೇ ಮೊದಲ ಸಾರಿ ಪುಟಿನ್ ಅನ್ನ ಭೇಟಿ ಮಾಡಿದ್ರು. ಆಗ ಪುಟಿನ್ ಕೂಡ ಹೊಸ ಪ್ರೆಸಿಡೆಂಟ್. ಆಗಿನಿಂದಲೇ ಮೋದಿಯವರ ಜೊತೆ ಫ್ರೆಂಡ್ಶಿಪ್ ಶುರುವಾಗುತ್ತೆ. ಆ ಇಪ್ಪತ್ನಾಲ್ಕು ವರ್ಷದ ಫ್ರೆಂಡ್ಶಿಪ್ ಇಲ್ಲಿಯವರೆಗೆ ಕಂಟಿನ್ಯೂ ಆಗ್ತಾ ಇದೆ. ಇವತ್ತು ಪ್ರಪಂಚ ಎಲ್ಲ ರಷ್ಯಾನ ಬಾಯ್ಕಾಟ್ ಮಾಡ್ತಾ ಇದ್ರೂ ಕೂಡ ಇಂಡಿಯಾ ಮಾತ್ರ ಇವತ್ತಿನವರೆಗೆ ಫ್ರೆಂಡ್ಶಿಪ್ ಅನ್ನ ಕಂಟಿನ್ಯೂ ಮಾಡ್ತಾ ಇದೆ. ಪುಟಿನ್ ಇಂಡಿಯಾಗೆ ಬಂದಿರೋದ್ರಿಂದ ಮೆಸೇಜ್ ಕ್ಲಿಯರ್ ಆಗಿ ಹೋಗುತ್ತೆ. ರಷ್ಯಾ ಒಬ್ಬಂಟಿ ಅಲ್ಲ, ಇಂಡಿಯಾ ಅಮೆರಿಕ ಹೇಳಿದಂತೆ ಕೇಳೋದಿಲ್ಲ. ನಮ್ಮ ಸೆಕ್ಯೂರಿಟಿ, ನಮ್ಮ ಎನರ್ಜಿ, ನಮ್ಮ ಡಿಫೆನ್ಸ್ ನಮಗೆ ಮುಖ್ಯ. ಫಾರ್ಚುನರ್ನಲ್ಲಿ ಪ್ರಯಾಣ ಮಾಡಿದ್ರು, ಫೈಟರ್ ಜೆಟ್ ಅನ್ನ ಖರೀದಿ ಮಾಡಿದ್ರು ಇಂಡಿಯಾ ತಮಗಾಗಿ ಆಲೋಚನೆ ಮಾಡುತ್ತೆ. ನಿಮ್ಗೇನು ಅನ್ಸುತ್ತೆ ವೀಕ್ಷಕರೇ? ಇಂಡಿಯಾ ರಷ್ಯಾ ಜೊತೆ ಫ್ರೆಂಡ್ಶಿಪ್ ಕಂಟಿನ್ಯೂ ಮಾಡೋದು ಕರೆಕ್ಟೇನಾ? ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಿ. I hope video ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ಥರದ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಅಂತ ಹೇಳಿ ಅಲ್ಲಿವರೆಗೆ ಜೈ ಹಿಂದ್ ವೀಕ್ಷಕರೇ.